ಗಬ್ಬು ನಾರುತ್ತಿರುವ ಹಾಗೂ ಕೆಸರು ಜಿರಳೆಗಳ ಆಗರವಾದ ಗದಗ ನಲ್ಲಿರುವ ವೃತ್ತಿಪರ ವಸತಿ ನಿಲಯ. ಗದಗ ನಗರದ ಕಳಸಾಪುರ ರಸ್ತೆಯಲ್ಲಿರುವ ಮೆಟ್ರಿಕ್ ನಂತರದ ವೃತ್ತಿಪರ ವಸತಿ ನಿಲಯದಲ್ಲಿ ಅಡುಗೆ ಮನೆಯಲ್ಲಿ ಸ್ವಚ್ಛತೆ ಇಲ್ಲ. ಅಡುಗೆ ಮಾಡುವ ಪಕ್ಕದಲ್ಲಿಯೇ ಸಾವಿರಾರು ಜಿರಳೆಗಳು ಮನೆ ಮಾಡಿವೆ. ಅನ್ನದಲ್ಲಿ ಹಾಗೂ ಸಾಂಬಾರ್ನಲ್ಲಿ ಜಿರಳೆಗಳು ಕಾಣಸಿಗುತ್ತವೆ ಎಂದು ಅಲ್ಲಿನ ವೃತ್ತಿಪರ ವಿದ್ಯಾರ್ಥಿಗಳು ಆರೋಪಿಸಿದರು. ಗಲೀಜು ನೀರಿನ ಸಂಪಿದೆ, ಅದರಲ್ಲಿನ ನೀರೇ ಅಡುಗೆಗೆ, ಸ್ನಾನಕ್ಕೆ ಬಳಸಲಾಗುತ್ತಿದೆ. ವಸತಿ ನಿಲಯದ ಸುತ್ತ ಡ್ರೈನೇಜ್ ನೀರು ನಿಂತಿದ್ದು ಗಬ್ಬು ನಾರುತ್ತಿದೆ. ವಿದ್ಯಾರ್ಥಿಗಳಿಗೆ ಉಸಿರು ಕಟ್ಟುವ ವಾತಾವರಣ ಏರ್ಪಟ್ಟಿದ್ದು ಲೈಬ್ರರಿಯಲ್ಲಿ ಕೂತು ಓದಲು ಆಗುತ್ತಿಲ್ಲ ಎಂದು ತಿಳಿಸಿದ್ರು. ಈಗಲಾದರೂ ಅಧಿಕಾರಿಗಳು ಮಹೇಶ್ ಸರ್ ಇದನ್ನ ಸರಿಪಡಿಸಬೇಕು ಎಂದು ಕೇಳಿಕೊಂಡ್ರು. ಮೇಲ್ ಮೇಲಾಧಿಕಾರಿಗಳು ಡಿಡಿ ಅವರು ಈ ಬಗ್ಗೆ ಗಮನ ಹರಿಸಬೇಕು ಎಂದು ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತೋಡಿಕೊಂಡರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಒಂದು ಈಗ ನೋಡಿ ನೋಡ್ತಾ ಇರ್ಬೋದು, ಇವರು ಏನು ಅನ್ನ ಮಾಡ್ತಾ ಇದ್ರೆ ದೊಡ್ಡ ಒಂದು ಕಡ ಕಡಾಳೆಯಲ್ಲಿ ಅನ್ನ ಮಾಡ್ತಾ ಇದ್ರೆ ಪಕ್ಕದಲ್ಲೇ ಒಂದು ಗ್ರೈಂಡರ್ ಇದೆ. ಈ ಪಕ್ಕದಲ್ಲೇ ನೋಡ್ತಾ ಇರ್ಬೋದು, ಇನ್ನೊಂದು ಮೂಲೆಯಲ್ಲಿ ಆ, ಏನು ಜಿರಳೆಗಳು ಮನೆ ಮಾಡಿರುವಂತದ್ದು. ಅಂದ್ರೆ ಇಲ್ಲಿ ಆ, ಇಲ್ಲಿ ಕಸ ಗುಡಿಸ್ತಾರೋ ಇಲ್ವೋ ಅಥವಾ ಇಲ್ಲ ಆ, ನೆಲ ಒರೆಸ್ತಾರೋ ಇಲ್ವೋ ಗೊತ್ತಿಲ್ಲ. ಆ, ಇಲ್ಲಿ ಯಾವುದೇ ರೀತಿಯಾದಂತಹ ಸಿಂಪಡಣೆ ಮಾಡಿದ್ರೆ, ಏನಾದ್ರು ಕೆಮಿಕಲ್ ಸಿಂಪಡಣೆ ಮಾಡಿದ್ರೆ ಹೋಗ್ಬಿಡ್ತೇವೆ. ಆದ್ರೆ ಇವತ್ತು ಕೂಡ ಆ, ಅವುಗಳನ್ನ ಕ್ಲೀನ್ ಮಾಡೋದಕ್ಕೆ ಹೋಗಿಲ್ಲ. ಸಾಕಷ್ಟು ಆ, ಏನು ಜಿರಳೆಗಳು ಇಲ್ಲಿ ಆ, ಮನೆ ಮಾಡಿರುವಂತದ್ದು. ಹೀಗಾಗಿ ರೀತಿಯಾದ ಕ್ರಮವನ್ನ ಕೈಗೊಂಡಿಲ್ಲ ಅನ್ನುವಂತ ಮಾತನ್ನ ಹೇಳ್ತಿದ್ರೆ ಸದ್ಯ ವಿದ್ಯಾರ್ಥಿ ಇದ್ದಾರೆ, ಏನು ಮಾತಾಡ್ತೀನಿ ಇಲ್ಲಿ.
ಹೇಳಿದ್ವಿ, ಹಲವಾರು ಬಾರಿ ಡಿ ಡಿ ಅವ್ರಿಗೆ ಹೇಳಿದೀವಿ, ತಿಳಿಸಿದೀವಿ.
ಕೈ ಮಾಡಿ.
ಇಲ್ಲಿ ನೋಡಿ, ಜಿರಳೆ ಇದೆ, ಬೇಕಾದ್ರೆ ನೀವೇ ನೋಡಿ, ಅಲ್ಲಿ ಹೋಗಿ ಝೂಮ್ ಮಾಡಿ ನೋಡಿ, ಜಿರಳೆ ಭಾಳ ಇದಾವೆ ಸರ್. ಡಿ ಡಿಗೆ ಹೇಳಿದೀವಿ, ಡಿ ಡಿಗೆ, ಎ ಡಿಗೆ ಮತ್ತೆ ವಾರ್ಡನ್ಸಿಗೆ ಹೇಳಿದ್ರು, ಅದ್ರ ಬಗ್ಗೆ ಕೇರ್ ತಗೊಂಡಿಲ್ಲ. ಏನೇ ಸಮಸ್ಯೆ ಕೇಳಿದ್ರು ನಮ್ಮದೇ ಭಾಳ ಪ್ರಾಬ್ಲಮ್ ಇದೆ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಭಾಳ ಪ್ರಾಬ್ಲಮ್ ಇದೆ, ಹಾಸ್ಟೆಲ್ ಸಮಸ್ಯೆ ಹೆಂಗೆ ಬಗೆಹರಿಸ್ಲಿ ಅಂತ ಅವರೇ ಒಂಥರ ಕನ್ಫ್ಯೂಷನಲ್ಲಿ ಇದ್ದಾರೆ ಸರ್. ಅವ್ರಿಗೆ ಅವ್ರಿಗೆ ಕ್ಲಿಯರಿಟಿ ಇಲ್ಲ.
ಈಗ ಡಿ ಡಿ ಅವ್ರು ಯಾರು?
ಡಿ ಡಿ ಅವ್ರು ಮಹೇಶ್ ಅಂತ ಸರ್, ಮಹೇಶ್ ಸರ್ ಅಂತ.
ಮಹೇಶ್ ಬೋತದಾರ.
ಹಾಂ ಸರ್.
ಹೇಳ್ರಿ, ಏನು ಹೇಳಕ್ ಬರ್ತೀರಿ?
ಹಾಂ ಸರ್.
ಏನು ಹೇಳಕ್ ಬಯಸ್ತೀರಿ ಈಗ?
ಏನು ಹೇಳಕ್ ಬಯಸ್ತೀರ ಅಂದ್ರೆ ಸ್ವಲ್ಪ ಬಂದು ನೋಡ್ಬೇಕು ಸರ್. ರಾಜಕಾರಣಿಗಳು ಇರ್ತಾರಲ್ಲ ಸರ್, ನಾವು ವೋಟಿಂಗ್ ಪವರ್ ಅಲ್ಲಿ ಇದೀವಿ ಸರ್. ಇಲ್ಲಿರೋ ಹುಡುಗರೆಲ್ಲ ಟ್ವೆಂಟಿ ಇಯರ್ಸ್ ಮೇಲೆ ಇರೋದು, ಎಲ್ಲ ಪ್ರೊಫೆಷನಲ್ ಕೋರ್ಸ್ ಅಂದ್ಮೇಲೆ ಟ್ವೆಂಟಿ ಇಯರ್ಸ್ ಮೇಲೆ ಎಲ್ಲರಿಗೂ ವೋಟಿಂಗ್ ಪವರ್ ಇದೆ.
ಅಡುಗೆ ಒಳಗೆ ಏನಾದರೂ ಜಿರಳೆಗಳು ಬಿದ್ದಿದ್ದ ಉಂಟಾ?
ಹಾಂ ಸರ್, ಹಾಂ ಬರುತ್ತೆ ಸರ್. ಇಲ್ಲೇ ಅಡಿಗೆ ನೀವೇ ನೋಡಿ ಸರ್, ಇಲ್ಲಿ ಅನ್ನ ಮಾಡ್ತಿದ್ದಾರೆ, ಪಕ್ಕದಲ್ಲೇ ಜಿರಳೆ ಇದೆ. ಜಿರಳೆ ಬರಲ್ಲ ಅಂದ್ರೆ ಏನ್ ಹೇಳ್ಬೇಕು ಸರ್ ನಿಮ್ಗೆ? ಜಿರಳೆ ಖಂಡಿತ ಬಂದೇ ಬರುತ್ತೆ ಸರ್.
ಹಾಂ.
ಇದೇ ನೀರನ್ನ ಅಡುಗೆ ಬಳಸ್ತಾರ.
ಅಡಿಗೆ
ಹಾಸ್ಟೆಲ್ ಕಟ್ಟದಾಗಿಂದ ಒಂದ್ ಸತಿನೂ ತೊಳೆದಿಲ್ಲ ಸರ್.
ಕ್ಲೀನ್ ಆಗಿಲ್ಲ.
ಅದಕ್ಕೆ ಪ್ರೂಫ್ ನಾವು ಕೊಡ್ತೇವೆ. ಹಾಸ್ಟೆಲ್ ಕಟ್ಟದಾಗಿಂದ ಒಂದ್ ಸತಿ ತೊಳೆದಿಲ್ಲ.
ಕಪ್ಪೆ ಜೆಂಡ್ ಗಟ್ಟಿದ್ದೈತಿ, ಕಪ್ಪೆ ಜೆಂಡೆ.
ಇದನ್ನೇ ಡೈರೆಕ್ಟ್ ಸಿಂಟೆಕ್ಸ್ ಹಾಕೊಂಡು ಅಡುಗೆ ಬಳಸ್ತಾರೆ.
ಮತ್ತೆ ಜಳಕಕ್ಕೂ ಸಿಂಟೆಕ್ಸ್ ಅದಾವ ಸರ್, ಮೇಲೆ ಏಳು ಸಿಂಟೆಕ್ಸ್ ಅದಾವ ಸರ್.
ಹಾ, ಅವ್ನ್ ತೊಳ್ಸೋದೇ ಇಲ್ಲ ಸರ್.
ಏಳು ಸಿಂಟೆಕ್ಸ್ ತೊಳಸೇ ಇಲ್ಲ ಸರ್.
ಅವೆಲ್ಲ ಪಾಚಿ ಬೆಳೆದ ಹಂಗೆ ಅದಾವ.
ಮತ್ತೆ ಬಾಲುಳ ಆಗ್ಯಾವ ಸರ್. ಅದ್ರಲ್ಲಿ ಕಪ್ಪಿ ಜಂಡ ಬಂದು ಬಾಲುಳ ಆಗ್ಯಾವ.
ಅದನ್ನ ಅಡಿಗೆ ಬಳಸ್ತಾರೆ ಸರ್.
ಅದನ್ನ ಅಡಿಗೆಗೂ ಬಳಸ್ತಾರ ಸರ್. ವಿದ್ಯಾರ್ಥಿಗಳ ಜಳಕಕ್ಕೂ ಅವನೇ ನೀರು ಕೊಡ್ತಾರೆ.
ಇದು ಹಾಸ್ಟೆಲ್ ಕಟ್ಟದಾಗಿಂದ ತೊಳೆದಿಲ್ಲ ಸರ್. ನಾನು ಪ್ರೂಫ್ ಕೊಡ್ತೀನಿ ಬೇಕಾದ್ರೆ.
ಹ್ಞೂ ಹ್ಞೂ
ಹಂಗೈತೆ ಸರ್ ಇದು.
ಎಷ್ಟು ಜನ ಇದ್ರಿ ಇಲ್ಲಿ ವಿದ್ಯಾರ್ಥಿಗಳು?
ಸರ್, ಇಲ್ಲಿ ಮುನ್ನೂರ ಐವತ್ತರಿಂದ ನಾನ್ನೂರು ಜನ ಇದೀವಿ ಸರ್ ಸ್ಟೂಡೆಂಟ್ಸ್, ಪ್ರೊಫೆಷನಲ್ ಕೋರ್ಸ್ನವರು.
ಹೌದು.